ಗಂಗೆ, ನೀನು ವ್ಯಾಪಾರಕ್ಕೆ ಹೋಗಿಲ್ವಾ? ಅಯ್ಯೋ, ಹೋಗ್ದಾಗ ನಮ್ಗೆ ಯಾರೋ ತಂದು ಕೊಟ್ಟಾರು? ನಮ್ಗೆ ಯಾರು ತಂದು ಕೊಟ್ಟಾರ ಹೇಳು? ಒಂದ್ ದಿವಸ ಕೂತ್ಕೊಂಡ್ರೆ ನಮ್ಗೆ ತಂದು ಕೊಟ್ಟಾರ? ಬೇರೆಯವ್ರಿಗೆ ತಂದು ಕೊಡ್ತಾರೆ, ನಮ್ಗೆ ತಂದು ಕೊಟ್ಟಾರ ಹೇಳು? ಯಾರ್ಯಾರು ಬೇಕು ಅವ್ರಿಗೆ ಮಾಡ್ತಾರೆ. ಯಾರು ಯಾವ್ದ್ರ ತಾನೇ ಉಪಯೋಗ ಇಲ್ದಾನೆ. ಈಗ ನಂತ ಉಪಯೋಗ ಇರ್ತಾನೆ, ನೀನು ಮಾತಾಡಿಯೇ, ಸುಮ್ಮ ಸುಮ್ಮನೆ ಮಾತಾಡಿಯೇ. ನೀನು ಕುಟೇನಾರು ಉಪಯೋಗ ಇರ್ತಾನೆ ನಾನು ಮಾತಾಡೋದು. ಅಯ್ಯಪ್ಪ, ಇಷ್ಟ ಆಗಲ್ದಲ್ಲಿ ನೀನು ಏನಾರು ಅನ್ಕೋ, ಜನಗಳು ಅಸಹ್ಯ ಉಡ್ಸ್ಬಿಟ್ಟಾರೆ ಕಣವ. ಇಷ್ಟ ಆಗ್ಲವ ಗಂಡಸ್ರುಗಳು ಹೆಂಗಸ್ರುಗಳು ಎಲ್ಲ ಒಂಥರ ಕುಲ್ಗೆಟ್ಟೋಗೋರೆ ಇಲ್ಲಿ. ಅವನೇನು ಸಾಯ ಸತ್ತ ಇರೋರ್ಗೆ ಒಳ್ಳೆ ಆಟ ಆಡಕ್ ಬಿಟ್ಬಿಟ್ಟು ಹೋದ. ಇವಳ್ಯಾಕೆ ಹಿಂಗೆ ಮಾತಾಡೋಳು? ಹೋಗು, ಯಾವಳೆ ಹೆಂಗಾರ ಆಡ್ಕೊಳ್ಳಿ, ಇನ್ನೇನು ಮಾಡಿಯ ನೀನು? ಏನು ಮಾಡಂಗಿಲ್ಲ, ಅವ್ರು ಆಡೋ ಆಟಗಳು ನೋಡ್ಕೊಂಡಿರ್ಬೇಕು ಅಷ್ಟೇ, ಇನ್ನೇನು ಮಾಡಂಗಿಲ್ಲ ಅದು. ಆಚೆಗೆ ಮಾನ ಮರುವುದಿಲ್ದಂಗೆ ಕಿತ್ತೋಗಿ ನಿಂತಿರೋ ಜನಗಳು ನೋಡ್ಕೊಂಡು ನಾವು ಅವ್ರು ಆಡ್ದಂಗೆ ಆಡ್ಲಿ, ನೋಡ್ದಂಗೆ ನೋಡ್ಕೊಂಡು ಕುತ್ಕೊಳ್ಳೋದ ಅನ್ಕೊ ಕುತ್ಕೋಬೇಕು ಅಷ್ಟೇ. ಮಾನ ಮರುವುದಿಲ್ಲ ಜನಗಳು, ಥೂ ಅಸಹ್ಯ ಕಣವ ನಮಗೆ ನಿಜವಾಗ್ಲೂ. ನೀವೇನಾರು ಅನ್ಕೊಳಿಯಕ, ನಾನು ತರಕಾರಿ ಅಂಗಡಿ ತವಿದ್ರು ಒಬ್ರು ಗಂಡಸ್ರು ಮಾತಾಡ್ಸು ನಾನು ಮಾತಾಡೋಕಿಲ್ಲ ನಾನು. ಎಷ್ಟು ಅಂದ್ರೆ ಅಷ್ಟು ಅಷ್ಟೇ. ಏನು ಮಾಡಕ್ಕೆ ಮಾತಾಡ್ಬೇಕು ಕಂಡರ್ ಗಂಡ್ಸ್ಕೊಳ್ಕುಟ್ಟೆ ನಮ್ಗೆ ಅಸಹ್ಯ. ನಾವು ಆ ಥರ ಆಟಗಳು ಆಡಿ ಪಾಠ ಇಲ್ವಲ್ಲ, ಅದಕ್ಕೆ ನಮಗೆ ಅವೆಲ್ಲ ಇಷ್ಟನೇ ಆಯ್ಕಿಲ್ಲ ನಮಗೆ. ಅಯ್ಯೋ, ನಿನ್ನ ಬಗ್ಗೆ ಗೊತ್ತಿಲ್ಲ ಬಿಡು ಪಾಪ, ನೀನು ಬೇರೆ ರಂಗ ಅಲ್ಲಕತ್ತೆ. ನೀನು ಯಾರು ಕೊಟ್ಟು ಮಾತಾಡಕ್ಕಿಲ್ಲ ನೀನು, ಗಂಡಸ್ರುಗಳು ಕೊಟ್ಟು ನಾನು ನೋಡಿಲ್ವಾ? ನಿಮ್ಮ ಬಾವ ಏನಾರು ನಿಮ್ಮ ಅಕ್ಕರ ಮನೆ ಚೆನ್ನಾಗಿ ನೋಡ್ಕೊಂಡಾರ? ಅಯ್ಯೋ, ಯಾವಳು ನೋಡ್ಕೊಳ್ಳೋದು ಬೇಡ, ಯಾವಳು ನೋಡ್ಕೊಳ್ಳೋದು ಬೇಡ. ಯಾಕೆ ಗ ಸರಿ ಗಂಡಸನ ಕೈಲಿ ತರ್ಸ್ಕೊಂಡ್ ತಿನ್ಬೇಕಾ ನಾನು? ಥೂ ಅಸಹ್ಯ. ಅದಕ್ಕಕ್ಕ ಸಂಗತಿ ಕೊಟ್ಟಿಲ್ಲ ದೇವರು. ಕೂಲಿ ಮಾಡೋದು, ಕೂಲಿ ಮಾಡಿ ಕಷ್ಟಪಟ್ಟು ತಿನ್ನೋದು, ಅವ್ರ ಕೈಲಿ ತರ್ಸ್ಕೊಂಡ್ ತಿನ್ಬೇಕಾ? ನಾಚಿಕೆ ಇಲ್ದಾನೆ ತರ್ಸ್ಕೊಂಡ್ ತಿನ್ಬೇಕಾ ಹೇಳು? ಅದೇ ಆಡೋರ್ಗೆ ಸರಿ ಯಾಕವೆಲ್ಲವ, ನಮಗೆ ಅವೆಲ್ಲ ಹಿಡಿಯಕ್ಕಿಲ್ಲ. ಒಂದೂರಲ್ಲಿ ಅವಳೆಲ್ಲ ಮಕ್ಕ, ಒಂದು ದಿವಸ ನಾನು ಅವ್ರ ಮನೆಗೆ ಹೋಗಿ ಉಂಡಿನಿ ಅಂತ ಹೇಳ್ಸ್ಬಿಟ್ಟು ನೋಡೋದೆ ಅವಳ ಕೈಲಾರೆ. ನಾನು ಹೋಯ್ಕಿಲ್ಲ ಕನಕ, ನಾನು ನನ್ನ ಕಂಡೀಷನ್ ಅಂದರೆ ಕಂಡೀಷನ್ ನಾನು. ಒಂದೂರಲ್ಲಿ ಅವಳೆ ನಮ್ಮ ಅಕ್ಕ ಅನ್ಕೊಂಡು ಹೋಗಿ ಹೋಗ್ಕೊಳಕ್ಕದ, ನಾನು ಹೋಯ್ಕಿಲ್ಲ. ನಾನು ನನಗಿಂತ ಬೇರೆಯವ್ರೆ ಅವಳಿಗೆ ಭಾಳ ಇದಾಗ್ಬಿಟ್ಟವ್ರೆ. ಬೇರೆಯವ್ರ ಕುಟ್ಲೆ ಅವಳಿಗೆ ಖುಷಿಯಾಗವಳೆ, ನಾನು ಕುಟೇನು ನನ್ನ ತಂಗಿ ಅಂತ ಮಾತಾಡ್ಸಾಳ. ಮುಡರು ಚಾಡಿ ಹೇಳಿ ಹೇಳಿ ನಮ್ಮ ಅಕ್ಕನ ನಾನು ದೂರ ಮಾಡಿದ್ರು. ಏನ್ಲೆ ನಂಗೆ ಏನು ಮಾತಾಡ್ತಾ ಇದ್ದೀನಿ ನೀನು? ಆ ಏನು ಮಾತಾಡ್ತಾ ಇದ್ದಿಲ್ಲ? ಅಷ್ಟೊತ್ತಿಂದ ನೋಡ್ತೇವೆ, ನೀ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಿ ಯಾಕೆ ನೀನು? ಏನು ಏನು ಮಾತಾಡ್ಬೇಡ್ದ? ನನ್ನ ಮನೆ ತಂದು ನಾನು ಹೆಂಗಾರ ನಿಂತ್ಕೊ ಮಾತಾಡ್ತೀನಿ, ನಿನ್ಗೇನು? ಏನು ಹೇಳು, ಏನೀಗ? ಏನು ನಿನ್ನ ಮನೆ? ನಿನ್ನ ಮನೆ ಇದಾ? ಇದು ನಿನ್ನ ಮನೆಯಾ? ನೋಡು, ಇದು ನನ್ನ ಮನೆನೇ, ಅದು ನನ್ನ ಮನೆನೇ, ಇದು ನನ್ನ ಮನೆನೇ. ಉಳ್ದೋರೆಲ್ಲ ಏನು ಮಾಡಬೇಕು? ಉಳ್ದೋರೆಲ್ಲ ಏನು ಮಾಡಬೇಕು? ನಿಂದೆ ಎಲ್ಲ ಮನೆ ನಿಂದೆ ಆಗ್ಬಿಟ್ರೆ ನಾವೆಲ್ಗೆ ಹೋಗವ? ಹೋಗು I M D sir ಕುಟೆ ಹೋಗು. ನೋಡ್ದಂಗೆ ನಿಂದು ಭಾಳ ಅತ್ತಿ ಆಯ್ತದ ನಿಂದು. ನ್ಯಾವೆ ಸಭೆಯಲ್ಲಿ ಮಾತಾಡೋಂಥದ್ದು ಏನಿದದು ನಿನಗೆ? ಯಾಕೆ ಮಾತಾಡಿ ನ್ಯಾವೆ ಸಭೆಯಲ್ಲಿ? ಯಾರು ತರ್ಸ್ಕೊಂಡ್ ತಿಂದಿದ್ದಾರು? ಏನು ಬೊಗಳ್ತಾ ಇದೀಯ ನೀನು? ಯಾರು ತರ್ಸ್ಕೊಂಡ್ ತಿಂದಿದ್ದಾರು? ನಿಮ್ಮ ಯಾರ ಕೈಲಿ ತರ್ಸ್ಕೊಂಡ್ ತಿಂದಿದ್ದಾನು? ಹಾಂ, ಏ ನಿಮಗೆ ಅನ್ನ ಮಾಡ್ಕೊಂಡು ಸಾರು ಕೊಡಂತ ಬಂದಿದ್ದಾನೆ ನಿನ್ನ ಮನೆ ಬಾಗಿಲಿಗಿದಾನು? ಯಾವಾಗ ಬಂದಿದ್ದಾನು? ಏನು ಕಂಡು ಹಿಂಗೆ ಮಾತಾಡ್ದೆ ನೀನು? ಯಾಕೆ ಹಿಂಗೆ ಮಾತಾಡ್ದೆ ನೀನು? ವಾ, ನಮ್ಮ ಬಾವನ ಕೈಲಿ ತರ್ಸ್ಕೊಂಡ್ ತರ್ಸ್ಕೊಂಡ್ ಬಾಡು ಅದು ಅಂತ ತಿಂತೀಯಲ್ಲ, ಅಕ್ಕಿ ಹೇಳ್ದೆ. ನಾನೇನು ಎದುರ್ಕೊಳಕಿಲ್ಲ ನಾನು ಹೇಳಕ್ಕೆ. ನಿಮ್ಮ ಬಾವನ ಕೈಲಿ ಯಾವಾಗವ ಯಾವಾಗ ತರ್ಸ್ಕೊಂಡ್ ತಿಂದಿದ್ದಾನು? ನಾನು ಮೈ ಮುಳೆ ಮುರ್ದಿ ಗೇದಿ ತಿಂತಿರೋದು ನಾನು. ಅವ್ರ ಇವ್ರ ಕೈಲಿ ತರ್ಸ್ಕೊಂಡು ತಿನ್ನಕ್ಕೆ ನನಗೇನು ನನಗೇನು ಹುಚ್ಚು ಬಂದಿಲ್ಲ ನನಗೆ. ನಾನು ಯಾಕೆ ತರ್ಸ್ಕೊಂಡ್ ತಿನ್ನಾನೆ, ಯಾಕೆ ತರ್ಸ್ಕೊಂಡ್ ತಿನ್ನಾನೆ? ಬಾ ಅವನ ಕೈಲಿ ಹಂಗಾರೆ ಬಾರ್ ತರ್ಸ್ಕೊಂಡು ತಿಂದೇವ ನೀನು. ಈಗೊಂದು ವಾರದಲ್ಲಿ ಮಟನ್ ತಂದಿದ್ದಲ್ಲ ಅವತ್ತು ಬ ಮಂಗಳವಾರ ಕಾರ್ತಿಗೆ ಅಂದ್ಬಿಟ್ಟು ಅವ್ರ ಮನೆ ಮಾಡಕ್ಕಿಲ್ವಂತೆ. ಅದಕ್ಕೆ ತಕ ಬಂದ ಅಕ್ಕ ಬಕಾಯಿ ಸಂತಕ ಬಕಾಯಿ ನೀನೇ ಒಪ್ಕೊ. ಏನು ಹೇಳಕ್ಕ ಮತ್ತೆ ಅಕ್ಕ, ಅಣ್ಣ ಎರಡು ಕೆ ಜಿ ಮಟನ್ ತಗೊಂಡು ಅವ್ರ ಮನೆಗೆ ಹೋಯ್ತಂತೆ. ಅವರು ಯಾವಾಗಲೂ ಕಾರ್ತಿಗೆ ಗಿರ್ಸ್ಕೊಂತ ಮಾಡ್ತಿದ್ದಿಲ್ವಂತೆ. ಈ ಸತ್ ಮಾತ್ರ ಅವ್ರ ಸೊಸೆಯರು ಇಲ್ಲ ನಾವು ಮಾಡೋಕ್ಕಿಲ್ಲ ಕಣವ, ನಾವು ಇವತ್ತು ಅಡುಗೆ ಮಾಡೋಕ್ಕಿಲ್ಲ, ನಾವು ಈ ಸತಿಯಿಂದ ಕಾರ್ತಿಕ ತಿಂಗಳಲ್ಲಿ ನಾವು ತಿನ್ನಕ್ಕಿಲ್ಲ, ಹಂಗೆ ನಾವು ತೀರ್ಮಾನ ಮಾಡ್ಕೊಂಡಿವಿ ಅಂತ ಅಂದ್ರಂತೆ. ಹಂಗಂದಿದ್ಕೆ ಅಣ್ಣ ಬಾರ್ ತಗೊಬತ್ತು ಎರಡು ಕೆ ಜಿ. ನಾನೇ ಗಾಬರಿ ಹಿಡ್ದೋದೆ, ಅಯ್ಯೋ ಅಣ್ಣ ಯಾಕೆ ತಂದೆ ನೀನು, ಹೋಗೋಣ ಬೇಡಕತ್ತೆ ನಮಗೆ ಅಂತ ಅಂದೆ. ಹಂಗಂದಿದ್ಕೆ ಇಲ್ಲ ಕಣವ ಹಿಂಗೆ ಬೇಡ ಬೇಡ ಅಂತವ್ರು ತಂದ್ಬಿಟ್ಟಿನಿ, ತಕೋ ಮಾಡು ಮಾಡಿಕೊಡು ಒಂಚೂರ ಅಂತ ಅಂತು. ಸರಿ ಅಕ್ಕ ಸಂತಕ, ತಪ್ಪಾಗಿದ್ರೆ ಯಾಕಡೆ ತಗೋಬೇಡಿ. ನನಗೆ ಆಗ ಅನ್ನಿಸ್ತು, ನಾನು ಅವ್ವ ಈಗ ಮಾಡ್ಬಿಡ್ತೀನಿ ನಾನು ಗುಟ್ಟಿನಲ್ಲಿ, ನಾಳೆ ದಿವಸಕ್ಕೆ ಜನಗಳು ಏನೇನು ತಿಳ್ಕೊಂಡಾರೋ ಅಂದ್ಬಿಟ್ಟು ಆ ಗಂಟೆಲಿ ನಾನು ಕೆಂಪಕ್ಕಂಗೆ ಫೋನ್ ಮಾಡಿದೆ. ಆ ಗಂಟೆಲಿ ಕೆಂಪಕ್ಕಂಗೆ ಫೋನ್ ಮಾಡ್ಬಿಟ್ಟು ಹೇಳ್ದೆ ಕಣಕ್ಕ ನಾನು, ಸುಬ್ಬಣ್ಣಂಗೆ ಬಾರ್ ತಂದದಲ್ಲಕ್ಕ ಹೆಂಗೆ ಮಾಡೋದಕ್ಕ, ನಾನು ಮಾಡೋಕ್ಕಿಲ್ಲ ಕಣಕ್ಕ, ನಾನುವೇ ತಾರ್ಸಿ ಗುಡ್ಸಿ ಎಲ್ಲ ರೆಡಿ ಮಾಡ್ತಾ ಕುಂತೀವಿ, ನಾನು ತಿನ್ಬಾರ್ದು ಅಂದ್ಬಿಟ್ಟು ಬೇಡ ಕಣಕ್ಕ ತಗೊಂಡು ಹೋಗ್ರಕ್ಕ ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾವು ಅಕ್ಕನಿಗೂ ಫೋನ್ ಮಾಡೀನಿ. ಅವ ಅಕ್ಕನೇ ಹೇಳದೆ ಕೆಂಪಕ್ಕನೇ, ಅವ್ವ ಮಾಡು ನೀನು, ನಾವು ಮೂರು ಜನ ಸೇರ್ಕೊ ಊಟ ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು ಮೂರು ಜನ ಕುತ್ಕೊಂಡಿವಿ. ನಿನ್ನ ಬಾವನ ಕೈಲಿ ಕಾಂತಂಗೆ ತರ್ಸ್ಕೊಂಡು ತಿಂತಿದ್ದೆ ನಾನು. ಬೇಡ ಅಲ್ಲ ಬಿಗಿಡ್ದು ಮಾತಾಡು ಗಂಗೆ ನೀನು, ಸತ್ಯ ಸತ್ಯತೆ ತಿಳಿದು ಮಾತಾಡಬೇಕು, ಸುಳ್ಳು ಸುಮ್ಮ ಸುಮ್ಮನೆ ನ್ಯಾಲ್ಗೆದೆ ಅಂತ ಎತ್ತಗಾರು ಹೋಲ್ತದೆ ಅಂತ ಹೋಲ್ಸೋದಲ್ಲ. ಒಂಚೂರಾರಿಯ ಪರಿಜ್ಞಾನ ಅನ್ನೋದು ಇರಬೇಕು ನಿನಗೆ. ಪರಿಜ್ಞಾನ ಇರೋದಕ್ಕೆ ಮಾತಾಡ್ತಾ ಇರೋದು. ತರ್ಸ್ಕೊಂಡು ತಿಂದಿದ್ದಿ ತಾನೇ, ಸತ್ಯ ತಾನೇ ಇದು, ಇನ್ಯಾಕೆ ಮಾತಾಡಿ ಮತ್ತೆ ಇನ್ಯಾಕೆ ನಿನಗೆ ಕುಳ್ಕೋದು? ಸರಿ ನಾನು ಏನಾರು ಮಾತಾಡ್ಕೊತೀನಿ, ನಾನು ಏನು ಮಾತಾಡ್ಬೇಡ್ದೆ ನೀನು ಇದ್ದಿ ಅಂದ್ಬಿಟ್ಟು ನಾನು ಸಾವಿರ ಮಾತಾಡ್ತೀನಿ. ನೀನು ತಪ್ಪು ಮಾಡಿದಾದ್ರೆ ನಿನ್ನ ಬಾಯಿ ಮುಚ್ಕೊಂಡು ಹಲ್ಕ ಹಲ್ಕಚ್ಕೊಂಡು ಸುಮ್ಮನೆ ಇರಬೇಕು ನೀನು. ಅದು ಬಿಟ್ಬಿಟ್ಟು ನೀನ್ಯಾಕೆ ಅರಿಬಿಟ್ಟಿಯ ಬಾಯ ನೀನು, ಯಾಕೆ ಮಾತಾಡಿಯ ನೀನು, ಯಾಕೆ ಮಾತಾಡಿಯ ಅಂತ ನಿಂತವೇನದು ಹತ್ತು ನೂರು ಕಿತ್ಕೊಂತಿದ್ದಿದ್ದವ ನಾವು. ತೂ ನಿಮ್ಮ ಸುದ್ದಿಗೆ ಬಂದವ, ನಿಮ್ಮ ಹಾದಿಗೆ ಬಂದವ, ಯಾಕೆ ಬಂದವ ನಾವು? ನಾನೇ ನಿಂತಕ್ಕೆ ಬಂದಿದ್ದಾನ, ಯಾವಾಗ ಬಂದಿದ್ನವ? ಹತ್ತು ಕೊಡು ನೂರು ಕೊಡು ಅನ್ಕೊಂಡು ಯಾವಾಗ ಕೊಟ್ಟಿದ್ದೆ ನೀನು? ಬಂದೇ ಇಲ್ಲ ಬಿಡು, ಯಾಕೆ ಬಂದಿದ್ದಲ್ಲ ಐದು ಸಾವಿರ ರೂಪಾಯಿ ಕೊಡು ಅನ್ಕೊಂಡು ಬಂದಿದ್ದೆ ಕಣವ. ಅವತ್ತಿಗೆ ತೀರ್ಮಾನ ಮಾಡ್ಕೊಂಡೆ, ನೀನು ಯಾವಾಗ ನಾನಂತೂ ಇದ್ರು ಕೊಡಕ್ಕಿಲ್ಲ ಅಂತ ಅಂದೆ, ಬಾ ಮಕ್ಕಳ ಮೇಲೆ ಹೊಡೆದು ಕಳಿಸ್ದೆ, ಮಕ್ಕಳ ಮೇಲೆ ಹೊಡೆದಂಗೆ ಹೇಳ್ ಕಳಿಸ್ದೆ. ಅವತ್ತಿಗೆ ಮುಗ್ದೋಯ್ತು ಸರಿಯಾ. ಇವಳನ್ನ ಕಾಸು ಕೇಳೋದು ಬೇಡ, ನಾನು ಅವಳ ತಗೋ ಇಸ್ಕೊಳ್ಳೋದು ಬೇಡ ಅನ್ನೋದು ಅವತ್ತೇ ನಾನು ತೀರ್ಮಾನ ಮಾಡ್ಕೊಂಡೆ. ನಾನು ಆಚೆ ಮುಂಚೆಗೆ ನನ್ನ ಸ್ವಂತ ತಂಗಿ ಅಂತಾನೆ ಅನ್ಕೊಂಡಿದ್ದು ನಿನ್ನ. ಅವತ್ತು ನೀನು ಸಣ್ಣ ಬುದ್ಧಿ ತೋರಿಸ್ತಲ್ಲ, ಅವತ್ತಿಗೆ ಗೊತ್ತಾಯ್ತು ಕಂದ್ಬಿಡು, ಇವಳು ಕಷ್ಟ ಸುಕ್ತೋಳಲ್ಲ ಇವಳು, ಇವಳನ್ನ ಆಸೆ ಮಾಡಬಾರ್ದು ಅನ್ನೋದು ನನಗೆ ಅವತ್ತೇ ಮನ್ಸಿಗೆ ಗೊತ್ತು. ಅಯ್ಯೋ ಅಯ್ಯೋ ಪರವಾಗಿಲ್ಲ ಹೋಗು, ಏನು ನೀನು ಆಸೆ ಮಾಡ್ಲಿ ಅಂತ ಕಾಯ್ಕೊಂಡು ಕೂತಿದ್ದಾನ, ಆಸೆ ಮಾಡ್ಲಿ ಅಂತ ಕಾಯ್ಕೊಂಡು ಕೂತಿದ್ದಾನ? ಅಲ್ಲ ಸ್ವಂತ ಅಕ್ಕ ತಂಗಿನೇ ದೂರ ಮಾಡ್ಬಿಟ್ರಿ ನೀವೆಲ್ಲ ಸೇರ್ಕೊಂಡು. ನಮ್ಮ ಅಕ್ಕ ನನಗೆ ಮಾಡ್ದೋದ್ನೆಲ್ಲ ನಿನಗೆ ಮಾಡ್ತಾಳೆ, ನನ್ಗೆ ಹೊಟ್ಟೆವ್ರು ಏಕಿಲ್ವ? ಏನೇ ಒಂದು ಇದು ಮಾಡಿದ್ರು ನಿನಗೆ ನಿನ್ನೆ ಆಸೆ ಮಾಡ್ತಾಳೆ ಕಮ್ಲಿ ಕಮ್ಲಿ ಅಂತ ಹರಟೆ ಹೊಡಿತಾ ಕೂತ್ಕೋತೀಯಲ್ಲ. ನಮ್ಮ ಅಕ್ಕ ನನ್ನ ತಗ ಬರ್ದಂಗೆ ಮಾಡ್ದಲ್ಲ ನೀನು, ಅಕ್ಕನ ತಂಗಿನ ದೂರ ಮಾಡ್ದಲ್ಲ ನೀನು, ಒಳ್ಳೇದಾದದ ನಿನಗೆ. ಅಕ್ಕ ತಂಗಿಯರ್ ದೂರ ಮಾಡ್ದಲ್ಲ, ನಿಮ್ಮ ಅಕ್ಕನ ಕೊಟ್ಟು ಮಾತಾಡಬೇಡ ಅಂತ ಹೇಳಿದೆ ನಾನು, ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿ ನಿನಗೆ.
ನೀನು ಎತ್ಗೆಟ್ಟು ಬಾಲ್ ಮುನ್ನಾಕ. ನಿಮ್ಮ ಅಕ್ಕ ಈಗಾಗಿರ್ಬೋದು, ನಿಮ್ಮ ಅಕ್ಕ ನನಗೆ ಆಗಲಿ ನನ್ನ ಕೆಂಪಕ್ಕನ ಮಕ್ಕಳಿಗಿಂತ ಹೆಚ್ಚಾಗಿ ಇರೋದು. ಆ ಕಾಲದಿಂದ ಈ ಕಾಲ ಕಂಟ್ಲುವೆ ಯಾವಳು ಬಂದು ಹೇಳಿದ್ರು ನಾವಿಬ್ರು ಮಾತ್ಬಿಡಕ್ಕಿಲ್ಲ ನಾವು. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದಿ. ಅಲ್ಲ, ನೀನು ಮಾತಾಡು, ಯಾಕಂಗೆ ಹೊಟ್ಟೆ ಉರಿ ಮಾಡಿ ಕರ್ಬುಲ್ ಬುದ್ಧಿಯೇ? ನೀನು ಕರ್ಬುಲ್ ಬುದ್ಧಿ ಕಮ್ಮಿ ಮಾಡ್ಕೋಗಂಗೆ ನೀನು. ಈ ಥರ ಕರ್ಬುಲ್ ಬುದ್ಧಿ ಒಳ್ಳೇದಲ್ಲ ನಿನಗೆ, ತಿಳ್ಕೊಬಿಡು. ಮಗ ಅಷ್ಟು ಚೆನ್ನಾಗಿ ಮನೆ ತಗ ಬರ್ತಿತ್ತು, ಅಮ್ಮ ಅಮ್ಮ ಅನ್ಕೊಂಡು ಅದನ್ನ ಬರ್ದಂಗೆ ಮಾಡಿದೆ, ಬರ್ದಂಗೆ ಮಾಡ್ದೋಳು ನೀನು, ದೂರ ಮಾಡ್ಕೊತಿರೋಳು ನೀನು. ಅಷ್ಟು ಪುಟ್ಟಿ ನಂಬಕ್ಕೆ ಕಿಲ್ದೋದಾರ ಮಾತಾಡಿಯೇ, ಒಳ್ಳೇದದು ಇಲ್ದೋದು ಮಾತಾಡಿದ್ರೆ. ನೀನು ಕುಟೇನು ಮಾತಾಡೋದು ನಾನು? ನಿನ್ನ ಕುಟ್ ನಿನ್ನ ಮನೆ ತಕ್ಕೆ ಕಳ್ಸ ನನ್ನ ಮಗನ ತೀಟ್ ಬಂದಿದ್ದೆ ಬಾ ಕಲ್ಸಕ್ಕೆ. ನಿನ್ನ ಬುದ್ಧಿನೇ ಕಲ್ಸು ಅವನಿಗೆ. ನೀನು ಕಲ್ತಿದ್ಯಲ್ಲ ವಾಣಿ ಬುದ್ಧಿ, ಅದನ್ನೇ ಕಲ್ಸು. ಥೂ, ನಿಮ್ಮಂಥ ಅಸಹ್ಯವಾಗಿರೋ ಹೆಂಗಸುಗಳು ಕೊಟ್ಟು ಮಾತಾಡೋಕ್ಕೂ ನಾಚಿಕೆ ಆಯ್ತದ ನನಗೆ. ನೋಡುಗಂಗೆ ಭಾಳ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಿದ್ದೀನಿ ನೀನು. ಇವೆಲ್ಲ ಸರ್ಬರಕ್ಕಿಲ್ಲ, ಹೇಳ್ತಾನೆ ಕೇಳ್ಕೊಬಿಡು. ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡ್ತೀಯ ನೀನು. ಏನು ಅಸಹ್ಯವಾಗಿ ಏನು ಅಸಹ್ಯವಾಗಿದ್ದಾವೆ ನಾವು, ಅದೇನಿದೆ ತೋರಿಸು, ತೋರಿಸ್ತಾಯಿ. ಓ ಅಯ್ಯೋ ಅಯ್ಯೋ ಅಯ್ಯೋ, ಈಗೇನೋ ನಾಲ್ಕು ದಿವಸದಿಂದ ಚೆನ್ನಾಗಿದ್ಬಿಟ್ರೆ ಬರ್ನಿಲ್ಲ. ಆಗ ಇಲ್ಲದ ನೆಂದಿ ಇಮ್ರಿ ತೊಳಿ ಅಂತ ಹಿಂದೆ ಹೆಂಗಿದೆ ನೆನ್ಕೊ. ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ನಮ್ಮ ಅಕ್ಕ ನನ್ನ ನನ್ನ ತಂಗಿಗೆ ಅಣ್ಣನ ತಿನ್ಕೊಂಡವಳೆ ಅನ್ಕೊಂಡು ನನ್ನ ಮನೆ ಬಕ್ಲು ಬರೋಕ್ಕಿಲ್ಲ, ನಿನ್ನ ಮನೆ ಬಕ್ಲು ಬರ್ತಾಳೆ. ನನ್ನ ನಿನ್ನ ಕಷ್ಟ ಸುಖ ವಿಚಾರಿಸಳ. ಎಷ್ಟು ಮಟ್ಟ ಚಾಡಿ ಹೇಳಿ ದೂರ ಮಾಡಿದೆ ನೀನು. ಅವ್ವ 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 ಇಲ್ದವ್ನ ಮಾತಾಡಿದ್ರೆ ದೇವರು ಒಳ್ಳೇದು ಕೊಡಕ್ಕೆ. ನಾನೇ ಕೇಳ್ಕೊಡಕ್ ಹೋಗ ನಿಮ್ಮ ಅಕ್ಕನಿಗೆ ಮಾತಾಡ್ಸ್ಬಿಡಕನಕಂತ ಅಂತ ಮನೆ ಹಾಳು ಬುದ್ಧಿ ನಾನು ಕಲ್ತಿಲ್ಲ ನಾನು. ಕಲ್ತಿದೀಯ ಬಿಟ್ಟಿದೀಯ ಗೊತ್ತಾಯ್ತದ, ಹೋಗು. ಕೋದಿಯೇ ಅದೇ ಕೋದಿಯ ನೀನು? ನಿಂತ್ಕೊಂಡು ಮಾತಾಡ್ಸೋಕ್ ದಾಕ್ಸದಿಲ್ವ ನಿನಗೆ? ನಿನ್ಗಾರು ಮಾಡಕ್ಕೆ ಏಮಿಲ್ಲ, ನಿಂತ್ಕತೀಯ, ನಾನು ನಿಂತ್ಕೊಳಣ, ನನ್ ಏಮೇವೆ. ಅದೇ ಅದೇ ಹೋಗು ಹೋಗು ನಿನಗೆ. ಅವ್ವ ದೇವ್ರೆ, ಇಂಥ ದುರಾಂಕಾರಿಯ ನಾನು ಎಲ್ಲೂ ನೋಡಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.